ನಮ್ಮ ಜನರು ತಮ್ಮ ಮನೆಯಲ್ಲಿ ತಮ್ಮ ಮಕ್ಕಳ ಹುಟ್ಟುಹಬ್ಬವನ್ನು ಸಂಭ್ರಮದಿಂದ ಆಚರಣೆ ಮಾಡೋದನ್ನು ನಾವು ನೋಡಿದ್ದೇವೆ. ಆದರೆ ಇಲ್ಲೊಬ್ಬರು ತಮ್ಮ ಮನೆಯ ಮುದ್ದಿನ ನಾಯಿಯ ಮೂರನೇ ವರ್ಷದ ಹುಟ್ಟುಹಬ್ಬಕ್ಕೆ ಮೂರು ಕೆಜಿ ಕೇಕ್ ತರಿಸಿ, ಇಪ್ಪತ್ತೈದು ಗ್ರಾಂ ಚಿನ್ನದ ಸರ ಹಾಕಿ, ನೂರಾರು ಜನರಿಗೆ ಆಹ್ವಾನ ನೀಡಿ, ಊಟ ಹಾಕಿಸಿ ಸಂಭ್ರಮದಿಂದ ಶ್ವಾನದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಮೂರು ವರ್ಷದ ಮುದ್ದಿನ ಶ್ವಾನದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದು ವಿಜಯಪುರ ಜಿಲ್ಲೆಯ ನಿಡಗುಂದಿ ಪಟ್ಟಣದ ನಿವಾಸಿ ಸಂಗಯ್ಯ ಪತ್ರಿ ಎಂಬುವವರು. ಇವರು ಮೂರು ವರ್ಷಗಳ ಹಿಂದೆ ಹದಿನೈದು ಸಾವಿರ ರೂಪಾಯಿ ಕೊಟ್ಟು ಗದಗದಿಂದ ಈ ಶ್ವಾನವನ್ನು ತಂದಿದ್ದಾರೆ. ಇದಕ್ಕೆ ಟೈಗರ್ ಎಂದು ನಾಮಕರಣವನ್ನು ಮಾಡಿದ್ದಾರೆ. ಸಂಗಯ್ಯ ಅವರಿಗೆ ಮೂರು ಜನ ಮಕ್ಕಳು. ಅವರೊಂದಿಗೆ ಈ ಟೈಗರ್ ಒಂದು ಎಂಬಂತೆ ಇದನ್ನು ಸಾಕಿ ಬೆಳೆಸಿದ್ದಾರೆ.
ನಾವು ಟೈಗರ್ ಬ ಬರ್ತಡೇಯನ್ನು ನಮಗೆ ಮೂರನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಕತ್ತೇವು. ನಮ್ಮ ಮನೆಯಲ್ಲಿ ಮೂರು ಮಂದಿ ಮಕ್ಕಳು. ಇವನ್ನ ನಮ್ಮ ಮಕ್ಕಳು ತಂದು ಜವ ಸಣ್ಣವ ಒಂದು ಕೂಸು ಇರಾಕ್ಲೆ ತಂದು ಅದನ್ನು ಜೋಪಾನ ಮಾಡಿದರು. ಮತ್ತು ಅವನ್ನ ಹುಟ್ಟುಹಬ್ಬ ಆಚರಣೆ ಮಾಡೋದ್ರಿಂದ ನಮಗೊಂಥರ ಖುಷಿನೇ ಅನಿಸೈತಿ. ಮತ್ತು ಅವರ ದೇವರು ಮಲ್ಲಯ್ಯ. ಈ ರೀತಿ ನಾವು ಅದನ್ನು ಹುಟ್ಟುಹಬ್ಬ ವರ್ಷ ಪ್ರತಿ ವರ್ಷವೂ ಮೂರನೇ ವರ್ಷ ಹುಟ್ಟುಹಬ್ಬವನ್ನು ಆಚರಣೆ ಮಾಡಕತ್ತೇವು. ಮತ್ತು ಈ ವರ್ಷ ಕೊರೋನಾ ಇದ್ದ ಸಲಂದ ನಾವು ಊಟದ ವ್ಯವಸ್ಥೆ ಮಾಡಲಿಲ್ಲ. ಈ ವರ್ಷ ಕೂಡ ನಾವು ಉಪ್ಪಿಟ್ಟು, ಶಿರಾ ಇವೆಲ್ಲ ನಾಷ್ಟ ಮಾಡಿಸಿದ್ದೆವು.
Birthday ಯಾಕೆ ಮಾಡ್ಬೇಕು ಅನಿಸ್ತು ನಿಮ್ಗೆ?
Birthday ಒಂದು ನಾವು ದೇವರಂತ ಆರಾಧನೆ ಮಾಡಿ ಅವನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಕತ್ತೇವೆ.
ಇದು ಮೂರನೇ Birthday ಅನ್ನಂಗೆ.
ಮೂರನೇ ವರ್ಷದ Birthday.
ಸಂಗಯ್ಯ ಪತ್ರಿ ಅವರು ತಮ್ಮ ಮನೆಯ ಮುದ್ದಿನ ಶ್ವಾನ ಟೈಗರ್ ಹುಟ್ಟುಹಬ್ಬವನ್ನು ಪ್ರತಿ ವರ್ಷ ಸಂಭ್ರಮದಿಂದ ಆಚರಣೆ ಮಾಡಿಕೊಂಡು ಬಂದಿದ್ದಾರೆ. ಅದೇ ರೀತಿ ಈ ಬಾರಿಯೂ ಮೂರು ಕೆಜಿ ಕೇಕ್ ತರಿಸಿ, ಇಪ್ಪತ್ತೈದು ಗ್ರಾಂ ಚಿನ್ನದ ಸರಕ್ಕೆ ಹ್ಯಾಪಿ Birthday ಟಿ ಎಂದು ಅಚ್ಚು ಹಾಕಿಸಿ, ಅದನ್ನು ಶ್ವಾನದ ಕೊರಳಿಗೆ ಹಾಕಿ ಸಂಗಯ್ಯ ಅವರ ಮಕ್ಕಳು ಸಂಭ್ರಮಿಸಿದರು.
ರೀತಿ ಖುಷಿ ವಿಚಾರಪ್ಪ ಅಂತಂದ್ರೆ ಸರ, ಇವರು ಕೊಪ್ಪಳದಿಂದ ಇದನ್ನ ಶ್ವಾನ ಅಂದ್ರೆ ಟೈಗರ್ ಟೈಗರ್ನ ಖರೀದಿ ಮಾಡ್ಕೊಂಡ್ ಬಂದ್ರ ಸರ್. ಸಣ್ಣ ಪುಟ್ಟ ಮರಿ ಇದು. ಅಂತ ತೊಗೊಂಬಂದ್ರ ಸರ, ತೊಗೊಂಬಂದ್ ಕೇಸಿ ಇದನ್ನ ತಮ್ಮ ಮನಿ ಸದಸ್ಯ ಅಂದ್ರೆ ಹೆಂಗ್ರಿ, ಅವ್ರ ಮೂರು ಮಂದಿ ಮಕ್ಕಳು ರೀ ಸಂಗಯ್ಯ ಪತ್ರಿ ಅವ್ರಿಗೆ. ಆ ಮೂರು ಮಂದಿ ಮಕ್ಕಳು, ಇವ ನಾಲ್ಕನೇ ಮಗ ರೀ. ಇವ ಇವ ನಾಲ್ಕನೇ ಮಗನಂತ ಜ್ವಾಕಿ ಮಾಡ್ಕೇಸಿ ಅವ್ನಿಗೆ ಏನೈತ್ರಿ ಸರ, ಏನು ಅವರು ಅತಿ ವಿಪರೀತದಿಂದ ಅವನಿಗೇನು ಇವ್ರು ತಂಗಳು ತಿಂತಾರೋ ಏನೋ ಬಿಡ್ತಾರೋ ಗೊತ್ತಿಲ್ಲ, ಅವನಿಗೆ ಮಾತ್ರ ಬಿಸಿ ಬಿಸಿದ ಮಾಡಿ ಹಾಕ್ತಿದ್ದಾರೆ ಸರ. ಇವ ಏನು ಇವ್ರ ಮನಿಗೆ ಬಂದಾನ್ರಿ, ಅವ್ರ ಮನಿಗೆ ಒಳ್ಳೇದೇ ಆಗತ್ತೈತ್ರಿ. ಹಾಂ, ಅವರು ಪ್ರತಿ ವರ್ಷ ಒಂದನೇ ವರ್ಷನೂ ಸಣ್ಣ ಸಂಕ್ಷಿಪ್ತ ರೀತಿಯಿಂದ ಬರ್ತಡೇ ಮಾಡಿದ್ರು, ಎರಡನೇ ವರ್ಷನೂ ಸಂಕ್ಷಿಪ್ತ ರೀತಿಯಿಂದ ಬರ್ತಡೇ ಮಾಡಿದ್ರು ಸರ್. ಹಾಂ, ಇದು ಮೂರನೇ ವರ್ಷ ಸರ್. ಈ ವರ್ಷ ಏನೈತಿ, ಒಂದು ಐನೂರು ಜನಕ್ಕೆ ಸುಮ್ ಕರೋನಾ ಟೈಮ್ದಾಗಲ್ಲ ಸರ, ಐನೂರು ಜನಕ್ಕೆ ಹಾಂ ಶಿರಾ ಉಪ್ಪಿಟ್ಟ ಅಂತ ನಾಷ್ಟ ಮಾಡ್ಸ್ಯಾರ ಸರ. ಹಾಂ, ಆದ್ರೆ ಅವ್ರ ಮನೆಗೆ ಈ ಮಲ್ಲಯ್ಯ ಮುತ್ತೆ ಬಂದ ಮೇಲೆ ಅಗದಿ ಒಳ್ಳೇದಾಗ್ಯದ್ರಿ, ಒಳ್ಳೇದಾಗ್ಯದ. ಇದರಿಂದ ನಾವು ಓಣ್ಯಾಗಿದ್ದವ್ರಿಗೆ ನಮಗೂ ಇದ್ರೊಳಗೆ ಬ ಪಾಲ್ಗೊಳಕ್ಕೆ ಅನುಕೂಲ ಆಗೈತಿ. ಆಮೇಲೆ ನಮ್ಗೆ ಖುಷಿ ಅನ್ನತ್ತೆ, ಹೆಮ್ಮೆ ಅನಿಸುತ್ತೆ ಸರ್. ಹಾಂ, ಇದರಿಂದ ನಮಗೂ ಒಂದು ಸ್ವಲ್ಪ ಸಂತೋಷ ಅನಿಸೈತೆ ಸರ್. ಮಲ್ಲಯ್ಯ ಮುತ್ತೆ ನಮ್ಗೆ ಸಿರ್ಸಲ್ಕ್ ಹೋಗೋದು ಬೇಡ, ಇವನ್ನ ನಮ್ಮ ಮಲ್ಲಯ್ಯ ಮುತ್ತೆ ಅನಿಸ್ಬಿಟ್ಟಾನ್ರಿ.
ಶ್ವಾನ ಅತ್ಯಂತ ವಿಶ್ವಾಸದಾಯಕ ಪ್ರಾಣಿ. ಇದನ್ನು ಸಾಕಿರುವ ಸಂಗಯ್ಯ ಪತ್ರಿಯವರು ತಮ್ಮ ಮನೆಯ ಕುಟುಂಬದ ಸದಸ್ಯನ ರೀತಿಯಲ್ಲಿ ನೋಡಿಕೊಂಡು ಪ್ರೀತಿಯನ್ನು ಕೊಡುವ ಮೂಲಕ ಶ್ವಾನ ಪ್ರಿಯರಾಗಿರುವ ಇವರ ಈ ಕಾರ್ಯವನ್ನು ನಿಜಕ್ಕೂ ಮೆಚ್ಚಲೇಬೇಕು.